ನಮಸ್ಕಾರ, Kadamba ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕೃಷಿ ಇಲಾಖೆ ರೈತ ಸ್ನೇಹಿಯಾಗಿ ಕೆಲಸ ಮಾಡಲಿ ಶಾಸಕ ಪ್ರಭು ಚವ್ಹಾಣ್. ಶ್ರವಣ್ ಕುಮಾರ್ ಡಿ ನಾಯಕ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಗೌಂಡ ಸಂಘದಿಂದ ಪ್ರತಿಭಟನೆ. ಪರಂಪರೆ ನಗರದಲ್ಲಿ ಸ್ಕೌಟ್ಸ್ ಗೈಡ್ಸ್ ಕಲರವ ಪ್ರಥಮ ಜಾಂಬುರೇಟ್ ಆರಂಭ. ಕಾಡ್ಗೋವು ಗಲಭೆಗೆ ಕಾರಣವಾದವರ ವಿರುದ್ಧ ಕ್ರಮ ಜರುಗಿಸಿ ಪ್ರದೀಪ್ ನಾಟೇಕರ್. ಸುದ್ದಿಯ ವಿವರಗಳು. ರೈತರ ಏಳಿಗೆಗಾಗಿ ಇರುವ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ರೈತ ಸ್ನೇಹಿಯಾಗಿ ಕೆಲಸ ಮಾಡಬೇಕು. ಕಚೇರಿಗೆ ಬರುವ ರೈತರೊಂದಿಗೆ ಸೌಜನ್ಯದಿಂದ ವ್ಯವಹರಿಸಬೇಕು. ಸರ್ಕಾರದ ಯೋಜನೆಗಳನ್ನು ರೈತರಿಗೆ ತಲುಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕೆಂದು ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಅಧಿಕಾರಿಗಳು ಮತ್ತು ಸಿಬ್ಬಂದಿಗೆ ತಿಳಿಸಿದರು. ಜಿಲ್ಲಾ ಪಂಚಾಯತ್ ಜಲಾನಯನ ಅಭಿವೃದ್ಧಿ ಇಲಾಖೆ, ಕೃಷಿ ಇಲಾಖೆ ಔರದ್ ಬಿ ಪಾಶಪುರ್ ಉಪ ಜಲಾನಯನ ವತಿಯಿಂದ ಫೆಬ್ರವರಿ 8ರಂದು ತಾಲೂಕಿನ ಬಲ್ಲೂರ್ ಜೆ ಗ್ರಾಮದ ರೇವಪ್ಪಯ್ಯ ಮಂದಿರದ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ವಿಶ್ವ ಬ್ಯಾಂಕ್ ನೆರವಿನ ರಿವಾರ್ಡ್ ಜಲಾನಯನ ಅಭಿವೃದ್ಧಿ ಯೋಜನೆಯಡಿ ಜಲಾನಯನ ಅಭಿವೃದ್ಧಿ ಕಾಮಗಾರಿಗಳ ಉಪಚಾರ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಜಲಾನಯನ ಅಭಿವೃದ್ಧಿ ಯೋಜನೆಯಡಿ 5.45 ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡುತ್ತಿದ್ದು, ಇದರಡಿ 5,400 ಹೆಕ್ಟೇರ್ ಜಮೀನಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶ ಹೊಂದಲಾಗಿದೆ. ತಾಲೂಕಿನ ಮಣಗ್ಯಂಪುರ್, ಬಾಚ್ಪಳ್ಳಿ, ಲಾಧಾ, ಮುಸ್ತಾಪುರ್, ಬಲ್ಲೂರ್, ಕೌಟ, ಪಾಶಪುರ್ ಗ್ರಾಮಗಳಲ್ಲಿ ಬಂಡಿಗೆ ಕೃಷಿ ಹೊಂಡ, ಚೆಕ್ ಡ್ಯಾಂ, ಗೋ ಕಟ್ಟ ಸೇರಿದಂತೆ ವಿವಿಧ ಕೆಲಸಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಎಂದು ಶಾಸಕರು ಮಾಹಿತಿ ನೀಡಿದರು. ಗ್ರಾಮ ಮಟ್ಟದಲ್ಲಿರುವ ಕೃಷಿ ಇಲಾಖೆಯ ಕಚೇರಿಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ರೈತರಿಗಾಗಿ ಇರುವ ಯೋಜನೆಗಳ ಬಗ್ಗೆ ಮಾಹಿತಿ ಫಲಕಗಳನ್ನು ಅಳವಡಿಸಬೇಕು. ಕಚೇರಿಗೆ ಬರುವ ರೈತರಿಗೆ ಎಲ್ಲಾ ಯೋಜನೆಗಳ ಬಗ್ಗೆ ಸವಿಸ್ತರವಾಗಿ ಮಾಹಿತಿ ನೀಡಿ ಅವರು ಸರ್ಕಾರದ ಯೋಜನೆಗಳ ಸದುಪಯೋಗ ಪಡೆಯಲು ನೆರವಾಗಬೇಕು ಎಂದು ನಿರ್ದೇಶನ ನೀಡಿದರು. ಗ್ರಾಮ ಸೇವಕರ ಬಗ್ಗೆ ಸಾಕಷ್ಟು ದೂರುಗಳು ಬರುತ್ತಿವೆ. ಅಧಿಕಾರಿಗಳನ್ನು ಇದನ್ನು ಸರಿಪಡಿಸಬೇಕು. ಇಲಾಖೆ ಸಿಬ್ಬಂದಿಯಿಂದ ರೈತರಿಗೆ ಅನುಕೂಲ ಕಲ್ಪಿಸಿಕೊಡಬೇಕೇ ಹೊರತು ತೊಂದರೆ ಕೊಡಬಾರದು. ಕೆಳ ಹಂತದಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ವರ್ಗ ಸರಿಯಾಗಿ ಕೆಲಸ ಮಾಡಬೇಕು ಎಂದು ಹೇಳಿದರು. ಬೀದರ್ ಉಪ ವಿಭಾಗದ ಉಪ ಕೃಷಿ ನಿರ್ದೇಶಕರಾದ ರಾಘವೇಂದ್ರ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಾಧಿಸುವುದು ಮತ್ತು ರೈತರನ್ನು ಆರ್ಥಿಕವಾಗಿ ಬಲಪಡಿಸುವ ಉದ್ದೇಶದಿಂದ ವಿಶ್ವ ಬ್ಯಾಂಕ್ ನೆರವಿನಿಂದ ಜಲನಯನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ರೈತರು ಇದರ ಸದುಪಯೋಗ ಪಡೆಯಬೇಕು ಎಂದು ತಿಳಿಸಿದರು. ಕಾಮಗಾರಿಗೆ ಚಾಲನೆ. ಬಲ್ಲೂರು ಗ್ರಾಮದ ರೈತರ ಜಮೀನುಗಳಲ್ಲಿ ಕೈಗೊಂಡಿರುವ ಜಲನಯನ ಕಾಮಗಾರಿಗೆ ಶಾಸಕರು ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಕೆಲಸ ಸರಿಯಾಗಿ ಮಾಡಬೇಕು, ರೈತರಿಗೆ ಅನುಕೂಲ ಕಲ್ಪಿಸಲು ಕೃಷಿ ಅಧಿಕಾರಿಗಳು ಶ್ರಮಿಸಬೇಕು ಎಂದು ಸೂಚಿಸಿದರು. ಧುಪತ್ ಮಹಾಗಾಂವ್ ಗ್ರಾಮ ಅಧ್ಯಕ್ಷ ಲಕ್ಷ್ಮೀಬಾಯಿ ವಗ್ಗೆ, ಲಾದ ಗ್ರಾಮ ಅಧ್ಯಕ್ಷ ನಾಗಪ್ಪ ಗುಂಡಪ್ಪ, ಕೌಠ ಗ್ರಾಮ ಪಂಚಾಯತ್ ಅಧ್ಯಕ್ಷ ರವೀನಾ ಗೌತಮ್, ಕೃಷಿ ಅಧಿಕಾರಿಗಳಾದ ಅಂಬರೀಶ್ ಆನಂದ್ ವೈಜ್ನ, ತೋಟಗಾರಿಕೆ ಮಹಾವಿದ್ಯಾಲಯದ ವಿಜ್ಞಾನಿಗಳಾದ ಡಾಕ್ಟರ್ ಪ್ರವೀಣ್ ನಾಯ್ಕೋಡ್, ಡಾಕ್ಟರ್ ನಾಗೇಂದರ್, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಶಿವರಾವ್ ಅಲ್ಮಾಜೆ, ಯಶವಂತ್ ಪಾಟೀಲ್, ಧನರಾಜ್ ಮುಸ್ತಪುರೆ, ಪ್ರಗತಿಪರ ರೈತ ಪರಮೇಶ್ವರ್ ಪಾಟೀಲ್, ರೈತ ಸಂಘದ ರವಿ ದೇವರೆ ಹಾಗೂ ಇತರರು ಉಪಸ್ಥಿತರಿದ್ದರು. ಸಹಾಯಕ ಕೃಷಿ ನಿರ್ದೇಶಕರಾದ ಧೂಳಪ್ಪ ಹನುಮಂತರಾವ್ ಹೊಸಳೆ ಅವರು ನಿರೂಪಿಸಿ ವಂದಿಸಿದರು.
ಮೇಲೆ ರೈತರ ಬಾಂಧವರು ಬಂದಾರ, ನಮ್ಮ ತಾಯಿ ಕೂಡ ಬಂದಾರ. ಇಲ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಗ್ರಾಮ ಸೇವಕ ಕಚೇರಿಯಲ್ಲಿ ಕೇಂದ್ರದ ಸ್ಕೀಮ್ ಇದೆ, ಜೊತೆಗೆ ರಾಜ್ಯ ಸರ್ಕಾರ ಸ್ಕೀಮ್ ಇದೆ. ಬೋರ್ಡ್ ಬಳಸಬೇಕು. ಪ್ರತಿ ಗ್ರಾಮ ಸೇವಕ ಕಚೇರಿಯಲ್ಲಿ ಏನೇನು ಸ್ಕೀಮ್ ನಾವು ಮಾಡ್ತಾ ಇದೀವಿ, ಅವರ ಪ್ರಚಾರ ಫಸ್ಟ್ ಆಗ್ಬೇಕು, ರೈತರಿಗೆ ಗೊತ್ತಾಗಬೇಕು. ಸರ್ಕಾರ ಯೋಜನೆ ಈ ಯೋಜನೆ ಇದೆ, ಯೋಜನೆ ಲಾಭ ಪಡಬೇಕು. ಈ ಫಸ್ಟ್ ಪ್ರೋಗ್ರಾಮ್. ಸೆಕೆಂಡ್, ಗ್ರಾಮ ಸೇವಕ ಕೂಡ ಸರಿಯಾಗಿ ಮಾಹಿತಿ ಕೊಡ್ರಿ, ಬಟ್ ರೈತರ ಜೊತೆ ಚೆನ್ನಾಗಿ ಮಾತಾಡ್ಬೇಕು. ಚೆನ್ನಾಗಿ ರೈತರ ಕಂಪ್ಲೇಂಟ್ ಬರ್ತಾ ಇದೆ, ನಮ್ಮ ಗ್ರಾಮ ಸೇವಕ ಸರಿ ಮಾತಾಡಲ್ಲ, ಆಫೀಸರ್ ಹೋದ್ರೆ ಉಲ್ಟಾ ಹೇಳ್ತಾರ. ಫಸ್ಟ್ ಅವರಿಗೆ ಕರೆಸಿ ಕೊಡಪ್ಪ, ಏನ್ ಮಾಹಿತಿ ಬೇಕು, ಈ ಯೋಜನೆ ಇದೆ, ಈ ಯೋಜನೆ ಇದೆ, ಈ ತರ ನಾವು ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕು, ಹೊಲಕ್ಕೆ ಅನುಕೂಲ ಆಗ್ಬೇಕು. ಈ ತರ ನಮ್ಮ ಅಧಿಕಾರಿಗಳು ಕೊಡಪ್ಪ, ತೊಂದರೆ ಇಲ್ಲ, ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಗ್ರಾಮ ಸೇವಕ ಅವರು ಅವರ ಗ್ರಾಮ ಸೇವಕ ಬಂದ್ರೆ ಗೊತ್ತಿಲ್ಲ, ಅವ್ರು ಸಾಕಷ್ಟು ದೂರ ಬರ್ತಾ ಇದೆ. ಎಲ್ಲಾ ರೈತರು ಫೋನ್ ಮಾಡ್ತಾ ಇದ್ದಾರೆ, ಕರೆಕ್ಟಪ್ಪ, ಕರೆಕ್ಟ್ ಇದೆ, ಯಾಕೆ ಮಾತಾಡ್ತಾ ಇಲ್ಲ, ನಾವೇ ಫೋನ್ ಮಾಡ್ತೀವಿ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದಪುರದ ಹನುಮಾನ್ ನಗರದ ಲಕ್ಷ್ಮಣ್ ಮಾಣಿಕಪ್ಪ ಅವರು ಪರಿಶಿಷ್ಟ ಪಂಗಡದ ಗೊಂಡ ಸಮುದಾಯಕ್ಕೆ ಸೇರಿದರು. ಅವರ ಮಗಳು ಮೀನಾಕ್ಷಿ ಜೆಸ್ಕಾಂನಲ್ಲಿ ಸಹಾಯಕ ಲೆಕ್ಕ ಅಧೀಕ್ಷಕರ ಹುದ್ದೆಗೆ ನೇಮಕಗೊಂಡಿದ್ದರು. ಶಾಲಾ ದಾಖಲೆಗಳಲ್ಲಿ ಗೊಂಡ ಇದ್ದ ಕಾರಣ ಅಧಿಕಾರಿಗಳು ಸಿಂಧುತ್ವ ಪ್ರಮಾಣ ಪತ್ರ ಪಡೆಯಲು ಯೋಗ್ಯರು ಎಂದು ವರದಿ ಸಲ್ಲಿಸಿದರು. ಆದರೆ ಜಿಲ್ಲಾಧಿಕಾರಿಯವರು ಪ್ರಸ್ತಾವ ರದ್ದುಪಡಿಸಿದರು. ಬಳಿಕ ಮೀನಾಕ್ಷಿ ಪರಿಶಿಷ್ಟ ಪಂಗಡಗಳ ಆಯೋಗಕ್ಕೆ ಮೇಲ್ಮನವಿ ಸಲ್ಲಿಸಿದರು. ಕಲಬುರಗಿಯ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಸುಳ್ಳು ಜಾತಿ ತಡೆ ಹೋರಾಟ ಸಮಿತಿಯ ಅಧ್ಯಕ್ಷ ಶ್ರವಣ್ ಕುಮಾರ್ ಡಿ ನಾಯಕ್, ಮೀನಾಕ್ಷಿ ಅವರು ಪರಿಶಿಷ್ಟ ಪಂಗಡದ ಗೊಂಡ ಸಮುದಾಯಕ್ಕೆ ಸೇರಿಲ್ಲ ಎಂದು ಸುಳ್ಳು ದೂರು ದಾಖಲಿಸಿದರು. ಇದರಿಂದಾಗಿ ತನ್ನ ಮಗಳಿಗೆ ಸರ್ಕಾರಿ ನೌಕರಿ ಸಿಗಲಿಲ್ಲ ಎಂದು ಲಕ್ಷ್ಮಣ್ ಅವರು ಮಾನಸಿಕ ಆಘಾತಕ್ಕೆ ಒಳಗಾಗಿದ್ದರು. ರಕ್ತದೊತ್ತಡ, ಮಧುಮೇಹ ಹಾಗೂ ಇತರ ರೋಗಗಳು ಅವರನ್ನು ಆವರಿಸಿಕೊಂಡಿದ್ದವು. ಪರಿಶಿಷ್ಟ ಪಂಗಡಗಳ ಆಯೋಗದ ವಿಚಾರಣೆಗಾಗಿ ಬೆಂಗಳೂರಿಗೆ ಹೋಗುವಾಗ ಲಕ್ಷ್ಮಣ್ ಅವರು ಖಿನ್ನತೆಗೆ ಒಳಗಾಗಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಆದುದರಿಂದ ಲಕ್ಷ್ಮಣ್ ಅವರ ಸಾವಿಗೆ ಕಾರಣರಾದ ಶ್ರಾವಣ್ ಕುಮಾರ್ ವಿರುದ್ಧ ಪ್ರಕರಣ ದಾಖಲಿಸಬೇಕು, ಕೂಡಲೇ ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಇಂದು ಬೀದರ್ ನಗರದಲ್ಲಿ ಜಿಲ್ಲಾ ಗೊಂಡ ಸಂಘದ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಗೊಂಡ ವಿದ್ಯಾರ್ಥಿ ಸಂಘ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಜೋಳದಾಪ್ಕೆ, ಕಾರ್ಯದರ್ಶಿಗಳಾದ ಸುನಿಲ್ ಚಿಲ್ಲರ್ಗಿ, ಬಾಬುರಾವ್ ಲದ್ದೆ, ವಿಠ್ಠಲರಾವ್ ಭಂಗುರೆ, ಸುನಿಲ್ ಖಾಶಂಪುರ್, ತಾನಾಜಿ ತೋರಣ್ಕರ್, ಬೊಮ್ಮೆಗೊಂಡ ಚಿಟ್ಟವಾಡಿ, ವಿಠ್ಠಲ್ ಹಳೆಂಬೂರ್, ಮಲ್ಲಿಕಾರ್ಜುನ್ ತಾಳ್ಮಡ್ಗಿ, ಸಿದ್ದು ಗೊಂಡ ಸಿದ್ದೇಶ್ವರ್, ಶ್ರೀಕಾಂತ್ ಗೌರ್ನಳ್ಳಿ, ವೆಂಕಟ್ ಚಿದ್ರಿ, ಸಾಗರ್ ಸಿದ್ದೇಶ್ವರ್, ಸಂಜು ಜಾಂಪಂಡಿದ್ದರು. ಬೀದರ್ನಲ್ಲಿ 5 ದಿನಗಳ ಕಲ್ಯಾಣ ಕರ್ನಾಟಕದ ಪ್ರಥಮ ಜಾಂಬುರೇಟ್ ಪರಂಪರೆ ನಗರದಲ್ಲಿ ಗುರುವಾರ ಆರಂಭಗೊಂಡಿತು. ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಶಾಹೀನ್ ಶಿಕ್ಷಣ ಸಂಸ್ಥೆಗಳ ಸಮೂಹದ ವತಿಯಿಂದ ಹಮ್ಮಿಕೊಂಡ ಜಾಂಬುರೇಟ್ನಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಕಲರವ ಕಂಡು ಬಂದಿತು. ನಗರದ ಶಹಾಪುರ್ ಗೇಟ್ ಸಮೀಪದ ಶಾಹೀನ್ ಪದವಿ ಪೂರ್ವ ವಿಜ್ಞಾನ ಕಾಲೇಜು ಪರಿಸರದಲ್ಲಿ ತೆರೆದ ಜೀಪಿನಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಪ್ರಮುಖರ ಮೆರವಣಿಗೆಯೊಂದಿಗೆ ಜಾಂಬುರೇಟ್ ಚಟುವಟಿಕೆಗಳಿಗೆ ಚಾಲನೆ ದೊರಕಿತು. ಬ್ಯಾಂಡ್ ಜೊತೆಗೆ ತೆರೆದ ಜೀಪಿನಲ್ಲಿ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ರಾಜ್ಯ ಪ್ರಧಾನ ಆಯುಕ್ತ ಬಿಜಿಆರ್ ಸಿಂಧೆ, ಜಾಂಬರೇಟ್ ಮುಖ್ಯಸ್ಥ ಡಾಕ್ಟರ್ ಅಬ್ದುಲ್ ಖದೀರ್, ಹೆಚ್ಚುವರಿ ಮುಖ್ಯಸ್ಥ ಗುರುಮಾ ಸಿದ್ದಾರೆಡ್ಡಿ ಅವರ ಮೆರವಣಿಗೆ ನಡೆಯಿತು. ಸಮವಸ್ತ್ರ ಧರಿಸಿದ ಸ್ಕೌಟ್ಸ್ ಹಾಗೂ ಗೈಡ್ಸ್ಗಳು ಗಣ್ಯರ ಮೇಲೆ ಪುಷ್ಪವೃಷ್ಟಿ ಮಾಡಿದರು, ಗೌರವ ವಂದನೆ ಸಲ್ಲಿಸಿದರು. ಜಾಂಬರೇಟ್ ಗೀತೆ ಹಾಡಿ ನರ್ತನ ಮಾಡಿ ಸಂಭ್ರಮಿಸಿದರು. ಬಳಿಕ ನೆಹರು ಕ್ರೀಡಾಂಗಣದ ಮೋಹನ್ ಮಾರ್ಕೆಟ್, ಹಳೆಯ ಬಸ್ ನಿಲ್ದಾಣ, ಜಿಲ್ಲಾಧಿಕಾರಿ ಕಚೇರಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಭಗತ್ ಸಿಂಗ್ ವೃತ್ತ, ಮಹಾವೀರ್ ವೃತ್ತದ ಮಾರ್ಗವಾಗಿ ಬಸವೇಶ್ವರ ವೃತ್ತದವರೆಗೆ ಜಾಥಾ ಜರುಗಿತು. ಕೈಯಲ್ಲಿ ಆಯಾ ಜಿಲ್ಲೆಗಳ ಬ್ಯಾನರ್ ಹಿಡಿದುಕೊಂಡಿದ್ದ ಸ್ಕೌಟ್ಸ್, ಗೈಡ್ಸ್, ರೋವರ್ಸ್, ರೇಂಜರ್ಸ್ಗಳು ಜಾಂಬರೇಟ್ ಗೀತೆ ಹಾಡುತ್ತಾ ಶಿಸ್ತಿನಿಂದ ಸಾಗಿದರು. ಬ್ಯಾಂಡ್ ಜಾಥಾದ ಮೆರುಗು ಹೆಚ್ಚಿಸಿತ್ತು. ಘೋಷವಾಕ್ಯಗಳು ಮೊಳಗಿದವು. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲೆಗಳ 3500 ಸ್ಕೌಟ್ಸ್, ಗೈಡ್ಸ್, ರೋವರ್ಸ್ ಹಾಗೂ ರೇಂಜರ್ಸ್ಗಳು ಭಾಗವಹಿಸಿದರು. ಸ್ಕೌಟ್ಸ್ ಮತ್ತು ಗೈಡ್ಸ್ ರಾಜ್ಯ ಪ್ರಧಾನ ಆಯುಕ್ತ ಬಿಜಿಆರ್ ಸಿಂಧೆ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಜಾಥೆಗೆ ಚಾಲನೆ ನೀಡಿದರು. ಜಾಂಬರೇಟ್ ಮುಖ್ಯಸ್ಥ ಡಾಕ್ಟರ್ ಅಬ್ದುಲ್ ಖಾದಿರ್, ಹೆಚ್ಚುವರಿ ಮುಖ್ಯಸ್ಥ ಗುರುಮಾ ಸಿದ್ದಾರೆಡ್ಡಿ, ಸ್ಕೌಟ್ಸ್ ಮತ್ತು ಗೈಡ್ಸ್ ರಾಜ್ಯ ಸಂಘಟನಾ ಆಯುಕ್ತ ಮಲ್ಲೇಶ್ವರಿ ಜುಜಾರೆ, ಕಾರ್ಯದರ್ಶಿ ಕೆ ಗಂಗಪ್ಪ ಗೌಡ, ಗೈಡ್ ರಾಜ್ಯ ಆಯುಕ್ತೆ ಗೀತಾ ನಟರಾಜ್, ಸ್ಕೌಟ್ಸ್ ಆಯುಕ್ತ ಖಾಲಿದ್, ಕಲಬುರಗಿ ವಿಭಾಗೀಯ ಆಯುಕ್ತ ಸಿಬಿ ಪಾಟೀಲ್ ಒಕ್ಕಳ್ಳಿ, ಶ್ಯಾಮಲಾ ಕೆವಿ ಕೃಪಾ, ವಿಜಯ್, ರಾಮಲತಾ ಮೊದಲಾದವರು ಪಾಲ್ಗೊಂಡಿದ್ದರು. ಶಾಹೀನ್ ಕಾಲೇಜು ಆವರಣದಲ್ಲಿ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ವೈಭವ ಪ್ರದರ್ಶನ ನಡೆಯಿತು. ಜಾಂಬರೇಟ್ ಫೆಬ್ರವರಿ 12ರವರೆಗೆ ಜರುಗಲಿದೆ.
ಬೀದರ್ ಔರಾದ್ ತಾಲೂಕಿನ ಕೌಡ್ಗಾಂವ್ ಗ್ರಾಮ ಈಗ ಬೂದಿ ಮುಚ್ಚಿದ ಕೆಂಡದ ತಿದ್ದು. ಗ್ರಾಮದಲ್ಲಿ ಬೇಗುವಿನ ವಾತಾವರಣವಿದೆ. ಎರಡು ಕೋಮುಗಳ ಮಧ್ಯೆ ನಡೆದ ಇತ್ತೀಚಿನ ಬೆಳವಣಿಗೆಯ ಗ್ರಾಮದಲ್ಲಿ ಸೌಹಾರ್ದತೆಯ ವಾತಾವರಣ ಬಿಗಡಾಯಿಸಿರುವುದು ಗಮನಾರ್ಹ ಸಂಗತಿ. ಗುರುವಾರ ಅಲ್ಲಿಯ ಕೆಲವು ದಲಿತ ಯುವಕರು ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಪ್ರಮುಖರು ಸೇರಿ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ತಮ್ಮ ಆಕ್ರೋಶ ಹೊರಹಾಕುತ್ತಾ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಸಂದೇಶ ಸಹ ರವಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ಅಧ್ಯಕ್ಷ ಪ್ರದೀಪ್ ನಾಟೇಕರ್ ಮಾತನಾಡಿ, ನಾವು ಬಾಬಾ ಸಾಹೇಬ್ರ ಅನುಯಾಯಿಗಳು, ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅವರ ತತ್ವಗಳಿಗೆ ತಲೆಬಾಗುತ್ತೇವೆ. ಸಂವಿಧಾನ ಹಾಗೂ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನ್ನಣೆ ನೀಡುತ್ತೇವೆ. 2009ರಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಬರುವ ಎಲ್ಲ ವೃತ್ತಗಳನ್ನು ಮಂದಿರ, ಮಸೀದಿ, ಚರ್ಚ್ ಇತ್ಯಾದಿ ಅಕ್ರಮ ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ಸರ್ಕಾರ ತೆರವುಗೊಳಿಸಬೇಕೆಂಬುದು ನಿಜ. ಆದರೆ ಎರಡೇ ದಿನಗಳಲ್ಲಿ ಪೊಲೀಸರ ಕುಮ್ಮಕ್ಕಿನಿಂದ ಕೆಲವು ಕಿಡಿಗೇಡಿಗಳು, ಕೋಮು ಸಾಮರಸ್ಯ ಹಾಳು ಮಾಡುವ ಯುವಕರು ತಡರಾತ್ರಿ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗುತ್ತಾ ಬಂದು ಕೂಡಲೇ ಬಸವೇಶ್ವರ ವೃತ್ತ ಅಳವಡಿಸುವ ಮೂಲಕ ಹೊಸ ವಿವಾದ ಸೃಷ್ಟಿಸಿರುತ್ತಾರೆ. ಅಂತವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಕಾನೂನು ಕ್ರಮ ಜರುಗಿಸಬೇಕು. ಯುವಕರು ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗುತ್ತಾ ಬಂದು ಅಕ್ರಮವಾಗಿ ಬಸವೇಶ್ವರ ಚೌಕ್ ಅಳವಡಿಸಿದ್ದರೂ ಸ್ಥಳದಲ್ಲಿದ್ದ ಪೊಲೀಸರು ಮೌನ ವಹಿಸುವ ಮೂಲಕ ಈ ಅಕ್ರಮ ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡು ಬಂದಿದ್ದು, ಕೂಡಲೇ ಅಂತ ಪೊಲೀಸರನ್ನು ಅಮಾನತುಗೊಳಿಸಬೇಕೆಂದು ಅವರು ಒತ್ತಾಯಿಸಿದರು. ಮಾರುತಿ ಕಂಟಿ ಮಾತನಾಡಿ, ಒಂದು ವಾರದೊಳಗೆ ಖುದ್ದು ಕೌಡ್ಗಾಂವ್ ಗ್ರಾಮಕ್ಕೆ ಡಿಸಿ, ಎಸ್ಪಿ ಬಂದು ಸೌಹಾರ್ದತೆಯ ಸಭೆ ಮಾಡಿ ಈ ಸಮಸ್ಯೆಗೆ ಅಂತ್ಯ ಹಾಡಬೇಕು. ನಿರ್ಲಕ್ಷಿಸಿದರೆ ಬೀದರ್ನಿಂದ ಕೌಡ್ಗಾಂವ್ ಗ್ರಾಮದವರೆಗೆ ಪಾದಯಾತ್ರೆ ಹಮ್ಮಿಕೊಂಡು ಕಾಯಮಾಗಿ ಘಟನೆ ನಡೆದ ಸ್ಥಳದಲ್ಲಿಯೇ ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಳ್ಳಲಾಗುವುದೆಂದು ಕಿವಿಮಾತು ಹೇಳಿದರು. ವಿವಿಧ ದಲಿತ ಪರ ಸಂಘಟನೆಗೆ ಪ್ರಮುಖರಾದ ತುಕಾರಾಂ ಗೌರೆ, ನರ್ಸಿಂಗ್ ಸಾಮ್ರಾಟ್, ಸುಭಾಷ್ ಲಾದ, ಸಂತೋಷ್ ಶಿಮಾದೆ, ಹನುಮಂತ್ ಮಟ್ಟೆ, ರಾಜ್ಕುಮಾರ್ ಶಿಂದೆ, ಗೌತಮ್ ಬಗ್ಲಕರ್, ಪ್ರಕಾಶ್ ರಾವಣ್ಣ, ಸತೀಶ್ ವಗ್ಗೆ, ಅಂಬರೀಶ್ ಕುದುರೆ, ಸತೀಶ್ ವಗ್ಗೆ, ಶಿವಕುಮಾರ್ ಫುಲ್ಲೆ, ಸತೀಶ್ ಹಂಗರ್ಗಿಕರ್, ಶಿವರಾಜ್ ವಗ್ಗೆ, ಅಖಿಲೇಶ್ ಸಾಗರ್, ರಾಹುಲ್ ಮೇತ್ರಿ, ರಜನಿಕಾಂತ್ ವಗ್ಗೆ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿದ್ದರು. ಹೆಣ್ಣು ಮಕ್ಕಳ ರಕ್ಷಣೆ ಹಾಗೂ ಅವರ ಶೈಕ್ಷಣಿಕ ಪ್ರಗತಿ ಉದ್ದೇಶದಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಹಯೋಗದಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮ ಜಾರಿಗೆ ತರಲಾಗಿದೆ. ಭ್ರೂಣದಿಂದ ಹೆಣ್ಣು ಮಕ್ಕಳ ರಕ್ಷಣೆಯಾಗಬೇಕು ಎಂದು ಬೀದರ್ ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕಿ ಹಾಗೂ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮದ ನೋಡಲ್ ಅಧಿಕಾರಿ ಲಕ್ಷ್ಮೀ ಬಿರಾದಾರ್ ಹೇಳಿದರು. ಅವರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಬೀದರ್ ತಾಲೂಕಾ ಪಂಚಾಯತ್ ಇವರ ಸಹಯೋಗದಲ್ಲಿ ಗುರುವಾರ ಅಮಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮದ ಅಡಿಯಲ್ಲಿ ಆಯೋಜಿಸಿದ್ದ ಮಹಿಳೆಯರ ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರು ಶೈಕ್ಷಣಿಕ ಒತ್ತು ನೀಡಬೇಕು. ನಮ್ಮ ಸಂವಿಧಾನವು ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಅವಕಾಶ ಕಲ್ಪಿಸಿದೆ. ಇದರ ಲಾಭ ಎಲ್ಲ ಹೆಣ್ಣು ಮಕ್ಕಳು ಪಡೆಯಬೇಕೆಂದರು. ಅಮಲಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಭೀಮರಾವ್ ಹಡಪದ ಮಾತನಾಡಿ, ಪ್ರಸ್ತುತ ಮಕ್ಕಳಲ್ಲಿ ಶಿಕ್ಷಣ ಹಾಗೂ ಸಂಸ್ಕಾರದ ಕೊರತೆಯಿಂದ ಅವರು ಜೀವನದಲ್ಲಿ ಅಡ್ಡದಾರಿಗಳನ್ನು ಹಿಡಿಯುವಂತಾಗಿದೆ. ಆದುದರಿಂದ ಪೋಷಕರು ತಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಒಳ್ಳೆ ಸಂಸ್ಕಾರ ನೀಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಅಮ್ಲಪುರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಖೈರುನಿಸಾ ಬೇಗಂ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮೆಹಬೂಬ್ ಪಾಷಾ, ಕಾರ್ಯದರ್ಶಿ ದಿನೇಶ್ ರೆಡ್ಡಿ, ಸಿಎಚ್ಒ ಪ್ರಶಾಂತ್, ಸಿಆರ್ಪಿ ಗುಂಡಾರಾವ್ ಗುಪ್ತಾ, ಉರ್ದು ಶಾಲೆಯ ಮುಖ್ಯೋಪಾಧ್ಯಾಯರು, ಆಶಾ ಕಾರ್ಯಕರ್ತರು, ಗ್ರಾಮದ ಮಹಿಳೆಯರು, ಶಾಲೆಯ ಮಕ್ಕಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಸಂಚಾರಿ ನಿಯಮ ಉಲ್ಲಂಘಿಸುವವರಿಗೆ ದಂಡ ವಿಧಿಸುವ ಸಮಯದಲ್ಲಿ ಪಾರದರ್ಶಕತೆ ಕಾಪಾಡುವ ದೃಷ್ಟಿಯಿಂದ ಇದೇ ಮೊದಲ ಬಾರಿಗೆ ಬೀದರ್ ಪೊಲೀಸರು ಇ ಚಲನ್ ಮೂಲಕ ದಂಡ ವಿಧಿಸಲು ಮುಂದಾಗಿದ್ದಾರೆ. ಈ ಹಿಂದೆ ಬೀದರ್ ಪೊಲೀಸರು ಬುಕ್ ಅಥವಾ ರಶೀದಿ ಮೂಲಕ ದಂಡ ವಿಧಿಸುವ ಸಮಯದಲ್ಲಿ ಪೊಲೀಸರ ಜೊತೆ ವಾಗ್ವಾದ ಸಾಮಾನ್ಯವಾಗಿತ್ತು. ತಡೆಗಟ್ಟುವ ನಿಟ್ಟಿನಲ್ಲಿ ಸಂಚಾರಿ ಪೊಲೀಸರಿಗೆ ಬಾಡಿ ಕ್ಯಾಮೆರಾ, ಇ ಚಲನ್ ವಿಧಿಸುವ ಮಷಿನ್ ಅನ್ನು ನೀಡಲಾಗಿದ್ದು, ಇನ್ನು ಮುಂದೆ ಪೊಲೀಸರು ಇ ಚಲನ್ ಮೂಲಕ ಸ್ಪಾಟ್ ಫೈನ್ ವಿಧಿಸಿ ಫೋನ್ ಪೇ ಸ್ಕ್ಯಾನರ್ ಮೂಲಕ ಅಥವಾ ನಗದು ರೂಪದಲ್ಲಿ ಸ್ಥಳದಲ್ಲೇ ದಂಡವನ್ನು ವಸೂಲಿ ಮಾಡಲಾಗುತ್ತದೆ. ಜಿಲ್ಲೆಗೆ ಈಗಾಗಲೇ 54 ಇ ಚಲನ್ ಮಷಿನ್ ಹಾಗೂ 60 ಬಾಡಿ ಕ್ಯಾಮೆರಾಗಳನ್ನು ನೀಡಲಾಗಿದೆ. ಈ ವೇಳೆ ಮಾತನಾಡಿದ ಎಸ್ಪಿ ಚನ್ನಬಸವಣ್ಣ ಲಂಗೋಟಿ, ಪೇಪರ್ಲೆಸ್ ದಂಡ ವಸೂಲಿ ಮಾಡಬೇಕೆಂಬ ದೃಷ್ಟಿಯಿಂದ ಇ ಚಲನ್ ಮೂಲಕ ದಂಡ ವಸೂಲಿ ಮಾಡಲಾಗುತ್ತದೆ. ಈ ಚಲನ್ ಮಷಿನ್ನಲ್ಲಿ ವಾಹನದ ನಂಬರ್ ಹಾಕಿದ್ರೆ ವಾಹನದ ಮೇಲೆ ಯಾವುದೇ ಉಲ್ಲಂಘನೆ ಮಾಹಿತಿ ತಿಳಿಯಲಿದ್ದು, ಅದರ ಆಧಾರದ ಮೇಲೆ ವಾಹನ ಸವಾರರಿಗೆ ದಂಡ ವಿಧಿಸಲಾಗುವುದು. ಜೊತೆಗೆ ಈ ಒಂದು ಇ ಚಲನ್ ಕಾರ್ಯಕ್ಕೆ ಪೊಲೀಸರಿಗೆ ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ರಸ್ತೆ ಸಂಚಾರಿ ನಿಯಮಗಳ ಉಲ್ಲಂಘನೆಗೆ ಸಂಬಂಧಪಟ್ಟಂತೆ ನಾವು ಪೊಲೀಸರು ಇಲ್ಲಿಯವರೆಗೆ ಏನಂದ್ರೆ ಪೇಪರ್ನಲ್ಲಿ ಅಂದ್ರೆ ಬುಕ್ನಲ್ಲಿ ಏನಂತಂದ್ರೆ ದಂಡವನ್ನ ಏನಂದ್ರೆ ಜಾರಿ ಮಾಡ್ತಾ ಇದ್ವಿ, ಹಾಕ್ತಾ ಇದ್ವಿ. ಅದನ್ನ ಈಗ ನಿಲ್ಲಿಸಿಬಿಟ್ಟು ಕಡ್ಡಾಯವಾಗಿ ಏನಂದ್ರೆ ಈ ಚಲನ್ನಲ್ಲಿ ನಾವು ಏನಂದ್ರೆ ಇವಾಗ ದಂಡವನ್ನ ವಿಧಿಸಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಮಾನ್ಯ ADGP CTRS ಆದಂತಹ ಶ್ರೀ ಅಲೋಕ್ ಕುಮಾರ್ IPS ಸಾಹೇಬರು ನಮಗೆ ನಮ್ಮ ಜಿಲ್ಲೆಗೆ 54 ಈ ತರ ಡಿವೈಸ್ಗಳನ್ನ ಈಗಾಗಲೇ ಪ್ರೊವೈಡ್ ಮಾಡಿದ್ದಾರೆ. ಅದನ್ನ ನಾವು ಬಳಸಿ ಈಗೇನು ಸಂಚಾರಿ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾರೆ ಅವರ ವಿರುದ್ಧ ಏನಂದ್ರೆ ನಾವು ದಂಡ ಪಾವತಿಸುವ ಸಂದರ್ಭದಲ್ಲಿ ಅವರು ಐದರ್ ತಮ್ಮ UPI IDಯನ್ನ ಬಳಸ್ಬೋದು, ಇಲ್ಲ ಅಂತಂದ್ರೆ ಡೆಬಿಟ್ ಕಾರ್ಡು ಅಥವಾ ಕ್ಯಾಶ್, ಮೂರನ್ನು ಏನಂದ್ರೆ ಅವಕಾಶ ಇರ್ತದೆ. ಮತ್ತು ಈ ವ್ಯವಸ್ಥೆ ಏನಂದ್ರೆ ಒಂದು ಪಾರದರ್ಶಕವಾಗಿ ಇರೋದಕ್ಕೋಸ್ಕರ ನಮ್ಮ ಅಧಿಕಾರಿಗಳಿಗೆ ಏನಂತಾರೆ ಕಡ್ಡಾಯವಾಗಿ ಈ ತರ ಬಾಡಿ ವಾರ್ನ್ ಕ್ಯಾಮರಾಸ್ ಏನಿದೆ ಇದನ್ನ ಹಾಕಿರ್ತೀವಿ, ಅದರಲ್ಲಿ ರೆಕಾರ್ಡಿಂಗ್ ಆಗ್ತಾ ಇರ್ತದೆ. ಸೊ ಯಾವುದೇ ತರಹದ ಏನಂತಂದ್ರೆ ಇಲ್ಲಿ ಪಾರದರ್ಶಕತೆಯನ್ನ ಕಾಯ್ದುಕೊಳ್ಳಿಕ್ಕೆ ಈ ವ್ಯವಸ್ಥೆನ ಮಾಡಲಾಗಿದೆ. ಜೊತೆಗೆ ಸಾರ್ವಜನಿಕರು ಕೂಡ ಏನಂತಂದ್ರೆ ಸೌಜನ್ಯದಿಂದ ವರ್ತಿಸ್ಬೇಕು ಪೊಲೀಸರ ಜೊತೆ. ಯಾಕೆಂದ್ರೆ ಅವರು ಏನು ಮಾತನಾಡ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ, ಅದು ಪ್ರತಿಯೊಂದು ರೆಕಾರ್ಡಿಂಗ್ ಕೂಡ ಆಗ್ತದೆ. ಜೊತೆಗೆ ಮುಖ್ಯವಾದ ಉದ್ದೇಶ ಈ ದಂಡವನ್ನ ನಾವು ಹಾಕುವುದು ನಮ್ಮ ಉದ್ದೇಶ ಅಲ್ಲ. ಸಾರ್ವಜನಿಕರು ಏನಂದ್ರೆ ರಸ್ತೆ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಬೇಕು. ಅವುಗಳನ್ನ ತಾವು ಪಾಲನೆ ಮಾಡೋದ್ರ ಮೂಲಕ ತಮ್ಮ ಒಂದು ಸುರಕ್ಷತೆ ಮತ್ತು ಉಳಿದವರ ಸುರಕ್ಷತೆಯನ್ನ ಕೂಡ ತಾವು ಏನಂದ್ರೆ ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳಿ ನಾವಿಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಪ್ರೊಸೆಸ್ ಏನಂದ್ರೆ ತಾವು ನೋಡ್ಬೋದು. ಇದರಲ್ಲಿ ಇದು ಈ ತರ ಒಂದು ಮಷಿನ್ ಇದೆ, ಈ ಚಲನ್. ಇದರೊಳಗಡೆ ಯಾರ್ದು ವೆಹಿಕಲ್ ನಂಬರ್ ಏನಿದೆ ಅದನ್ನ ಆಡ್ ಮಾಡಲಾಗ್ತದೆ ಮತ್ತು ಅವ್ರದ್ದು ಡ್ರೈವರ್ದು ಡ್ರೈವಿಂಗ್ ಲೈಸೆನ್ಸ್ ನಂಬರ್ ಏನಿದೆ ಅದನ್ನ ಆಡ್ ಮಾಡಲಾಗ್ತದೆ ಮತ್ತು ಯಾವ ವೆಹಿಕಲ್ ಅವರು ಡ್ರೈವ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆಡ್ ಆಗ್ತದೆ ಮತ್ತು ಏನು ವೈಲೇಷನ್ ಇದೆ ಅನ್ನುವಂಥದ್ದು ಕೂಡ ಅದರಲ್ಲಿ ಸೆಲೆಕ್ಟ್ ಮಾಡಿ, ಆಮೇಲೆ ಅವ್ರದ್ದು ಏನಂದ್ರೆ ಪೇಮೆಂಟ್ ಮೋಡ್ ಏನಿದೆ ಅದು ಏನು UPI ID use ಮಾಡ್ತಾರ ಅಥವಾ ಏನಂದ್ರೆ ಕಾರ್ಡ್ ಯೂಸ್ ಮಾಡ್ತಾರ ಅಥವಾ ಕ್ಯಾಶ್ ಅನ್ನುವಂಥದ್ದನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿ ನಾವು ಅದನ್ನ ಮಾಡ್ತೀವಿ. ಅದು ನೇರವಾಗಿ ಏನಂತಂದ್ರೆ ಸರ್ಕಾರದ ಖಜಾನೆಗೆ ಏನಂತಂದ್ರೆ ಅದು ಹೋಗಿ ಜಾರಿ ಡೆಪಾಸಿಟ್. ಇಲ್ಲ, ಇಲ್ಲೇ ಸ್ಪಾಟ್ ಅಲ್ಲೇನೆ ನಿಮ್ಗೆ ಚಲನ್ನು ಕೂಡ ಬರ್ತದೆ, ಪ್ರಿಂಟ್ ಕೂಡ ಬರ್ತದೆ, ಅದು ಕೂಡ ತಮ್ಗೆ ಏನಂದ್ರೆ ಸಿಗ್ತದೆ. ಇದರಲ್ಲಿ ಓವರ್ ಆಲ್ ಮುಖ್ಯವಾಗಿ ಏನಂತಂದ್ರೆ ಈಗ ನೋಟ್ಬುಕ್ ಅಲ್ಲಿ ಏನಂದ್ರೆ ಬರೆಯುವಂಥದ್ದು ಅದು ಏನಂತಂದ್ರೆ ಈಗ ಹಾಳೆನಲ್ಲಿ ಇರ್ತಾ ಇತ್ತು, ಅದು ಸಮಯ ಕೂಡ ಕನ್ಸ್ಯೂಮಿಂಗ್ ಇತ್ತು. ಮತ್ತು ಬಹಳಷ್ಟು ಜನ ಸಾರ್ವಜನಿಕರು ಏನಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲ ಡೆಬಿಟ್ ಕಾರ್ಡ್ ಯೂಸ್ ಮಾಡ್ತಾರೆ ಮತ್ತು ಆನ್ಲೈನ್ ಪೇಮೆಂಟ್ ಇಟ್ಕೊಂಡಿರ್ತಾರೆ. ಅವರಿಗೆ ಹಣದ ರೂಪದಲ್ಲಿ ಮಾತ್ರ ನಾವು ದಂಡ ಕೊಡಿ ಅಂತಂದಾಗ ಕಷ್ಟ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಏನಂದ್ರೆ ಇದು ಏನಂದ್ರೆ ಒಂದು ಸಾರ್ವಜನಿಕರಿಗೂ ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶದಿಂದ ಮತ್ತು ಪಾರದರ್ಶಕತೆ ಇರುತ್ತೆ ಈ ಸಿಸ್ಟಮ್ ಅನ್ನ ಏನಂದ್ರೆ ಇಡೀ ಕರ್ನಾಟಕದಲ್ಲಿ ಜಾರಿ ಮಾಡಿದ್ರೆ ಅದರಲ್ಲಿ ಫಸ್ಟ್ ಟೈಮ್ ಏನಂದ್ರೆ ಬೀದರ್ನಲ್ಲಿ ನಾವು ಪ್ರಥಮವಾಗಿ ಇಂಪ್ಲಿಮೆಂಟೇಷನ್ ಮಾಡಿದ್ವಿ. ಇದು ಸ್ಪಾಟ್ ಫೈನ್ ಅಂತಾನೆ ಇರೋದ್ರಿಂದಾಗಿ ಇದು ಸ್ಪಾಟ್ ನಲ್ಲಿ ಏನಂದ್ರೆ ಇದು ಮುಂದಿನ ಫೇಸ್ ನಲ್ಲಿ ನಾವು ಏನಂದ್ರೆ ಕಾಂಟ್ಯಾಕ್ಟ್ಲೆಸ್ ಏನಂತಂದ್ರೆ ಏನು ದಂಡ ಇದೆ ಅದನ್ನ ಜಾರಿ ತರಲಿಕ್ಕೆ ಕೂಡ ನಾವು ಯೋಚನೆ ಮಾಡಿದ್ವಿ. ನಮ್ಗೆ ಏನಂದ್ರೆ KKRDB ಇಂದ ಈಗ ANPR cameras ಅಂತ ಹೇಳ್ತೀವಿ, automatic number plate reading cameras ಅಂತ. ಅದ್ರದ್ದು ಏನಂತಂದ್ರೆ ಒಂದು 2 ಕೋಟಿ ಅನುದಾನ ನಮಗೆ ನೀಡಿದ್ದಾರೆ. ಸೊ ಅದನ್ನ ಜಿಲ್ಲಾದ್ಯಂತ ನಾವು ಏನಂದ್ರೆ ಕ್ಯಾಮರಾಗಳನ್ನ ಮುಂದಿನ ಫೇಸ್ ನಲ್ಲಿ ಅಳವಡಿಸೋದ್ರ ಮೂಲಕ ನೇರವಾಗಿ ಏನೋ ಯಾರು ವೆಹಿಕಲ್ ಓನರ್ ಇದ್ದಾರೆ ಅವರಿಗೆ ಏನಂದ್ರೆ ಅದು ದಂಡ ಏನಂದ್ರೆ ಅವರಿಗೆ ಹೋಗ್ತದೆ. ಮತ್ತೆ ಅವರು ಏನಂದ್ರೆ ಐದರ್ ನಮ್ದು ಸೆಂಟರ್ ಇರ್ತದೆ, ಅಲ್ಲಿ ಆದ್ರೂ ಅವರು ಬಂದು ಅದನ್ನ ಕಟ್ಟಬಹುದು. ಇಲ್ಲ ಅಂತಂದ್ರೆ ಮತ್ತೆ ಏನು ಉಳಿದ ಸೇವೆಗಳೆಲ್ಲ ಇರ್ತದಲ್ಲ, ಬೀದರ್ ಅಥವಾ ಈ ತರದ ಏನ್ ಸೇವೆಗಳಿರ್ತದೆ ಅಲ್ಲಿ ಕೂಡ ಕಟ್ಟಬಹುದು. ಆ ಥರ ಕೂಡ ಏನಂದ್ರೆ ನಾವು ಮುಂದೆ ಯೋಜನೆ ರೂಪಿಸ್ತಾ ಇದ್ದೀವಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.